ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ಮುಂಜಾನೆ ವೇಳೆಯಲ್ಲಿ ದೇವರ ಮಕ್ಕಳ ಈ ವಾಕ್ಯ ನೋಡ್ತಾ ಪ್ರತಿಯೊಬ್ಬರು ದೇವರೆಲ್ಲರನ್ನು ಆಶೀರ್ವದಿಸಲಿ. ನಾವು ಈ ಸಮಯ ಸ್ವಲ್ಪ ಸಮಯ ಪ್ರಾರ್ಥಿಸೋಣ. ಮಹಾಪರಿಶುದ್ಧನು ಸರ್ವಶಕ್ತನು ಆಗಿರುವ ನಮ್ಮ ಪರಲೋಕ ತಂದೆ ದೇವರೇ, ಅಪ್ಪ, ಈ ಒಂದು ಒಳ್ಳೆಯ ಸಮಯಕ್ಕೆ ಸ್ತೋತ್ರ ಕರ್ತನೆ. ಈ ಒಂದು ಮುಂಜಾನೆ ವೇಳೆಯಲ್ಲಿ ನಿನ್ನ ಸನ್ನಿಧಿಯಲ್ಲಿ ದಾಹದಿಂದ ಬಂದಿರೋದು ಒಂದೊಂದು ದೇವರ ಮಕ್ಕಳು ನಿನ್ನ ಹಸ್ತಕ್ಕೊಪ್ಪಿಸಿ ಪ್ರಾರ್ಥಿಸ್ತಕ್ಕಂಥ ತಂದೆ ದೇವರೇ. ಅದು ಸ್ವಾಮಿ, ಅನೇಕರು ಸೋತು ಹೋದಂಥ ಪರಿಸ್ಥಿತಿಯಲ್ಲಿ, ದುಃಖದಲ್ಲಿ, ವೇದನೆಯಲ್ಲಿ, ಬಲಹೀನತೆಯಲ್ಲಿರುವಾಗ ಅಪ್ಪ, ನೀನು ಬಲವನ್ನು ಕೊಡುವತನಾಗಿದ್ದೀಯ, ನೀನು ಬಲಪಡಿಸುವತನಾಗಿದ್ದೀಯ, ನೀನು ಸಂತೈಸುವತನಾಗಿದ್ದೀಯ ರಾಜ. ಈ ವೇಳೆಯಲ್ಲಿ ರಾಜ, ಶತ್ರುವಿನ ಎಲ್ಲ ಕುತಂತ್ರಗಳನ್ನು ಈ ದಿನ ತಿಳಿಪಡಿಸಿ ಶತ್ರುವಿನ ಕುತಂತ್ರದಿಂದ ಒಬ್ಬೊಬ್ಬರನ್ನು ಬಿಡುಗಡೆ ಕೊಡು ರಾಜ. ಈ ನಿನ್ನ ಜೀವಳ ವಾಕ್ಯ ಒಬ್ಬೊಬ್ಬರನ್ನು ಈ ದಿನ ಒಬ್ಬೊಬ್ಬರ ಜೀವಿತದಲ್ಲಿ ಅದು ಬಲವಾದ ಕಾರ್ಯ ನಡೆಸಲ್ಪಡಲಿ ಎಂದು ಸಮರ್ಪಿಸಿದ್ದಿ ಕರ್ತ. ಹೌದು ರಾಜ, ಆದಿಯಿಂದ ಅಂತ್ಯದವರೆಗೂ ನಿನ್ನ ಸಾನ್ನಿಧ್ಯ, ನಿನ್ನ ಪ್ರಸನ್ನತೆಯಲ್ಲಿ ಅಪ್ಪ ನಮ್ಮನ್ನು ಮರೆಮಾಚಿ ನಿನ್ನ ಆಳ್ವಿಕೆ ಮಾಡಿ ನೀನು ನಡೆಸಿಕೊಡು ರಾಜ. ವಾಕ್ಯಗಳ ಪದಗಳ ಗೂಢಾರ್ಥ ತಿಳಿಪಡಿಸು ಸ್ವಾಮಿ. ನನ್ನನ್ನೇ ನಿನ್ನ ಹಸ್ತಕ್ಕೊಪ್ಪಿಸಿ ಪ್ರಾರ್ಥಿಸ್ತಾ ಕರ್ತನೆ. ನಿನ್ನ ನಾಮ ಮಹಿಮೆಪಡಿಸೋದಕ್ಕಾಗಿ ಸ್ತೋತ್ರ, ಅದ್ಭುತ ಮಾಡೋದಕ್ಕಾಗಿ ಸ್ತೋತ್ರ ಕರ್ತನೆ. ಎಲ್ಲ ಸ್ತುತಿ ಸ್ತೋತ್ರ ಘನಮಾನ ಮಹಿಮೆ ನಿಮ್ಮೊಬ್ಬರಿಗೆ ಸಲ್ಲಲಿ ಕರ್ತನೆ. ಯೇಸುವಿನ ಮೊದಲ ನಾಮದ ಪ್ರಾರ್ಥಿಸ್ತೇನೆ ನನ್ನ ಪರಲೋಕ ತಂದೆ ದೇವರೇ, ಆಮೇನ್. ಸ್ತೋತ್ರ. ಪ್ರಿಯ ದೇವರ ಮಕ್ಕಳೇ, ನೀವೆಲ್ಲರೂ ಕರ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ದೇವರ ಆಶೀರ್ವದಿಸಲಿ. ಎಲ್ಲರೂ ಕರ್ತನ ನಾಮದಲ್ಲಿ ಸಂತೋಷವಾಗಿದ್ದೀರ ಅಂತ ನಾನು ಬಯಸ್ತೀನಿ. ಈ ಮುಂಜಾನೆ ವೇಳೆ ನಾವು ಒಂದು ವಾಕ್ಯವನ್ನು ಧ್ಯಾನಿಸೋಣ. ಮತ್ತಾಯನ ಸುವಾರ್ತೆ 12ನೇ ಅಧ್ಯಾಯ 29ನೇ ವಾಕ್ಯ. ಇದಲ್ಲದೆ ಒಬ್ಬನು ಮೊದಲು ಬಲಿಷ್ಠನನ್ನು ಕಟ್ಟಿಹಾಕದೆ ಆ ಬಲಿಷ್ಠನ ಮನೆಯನ್ನು ಹೊಕ್ಕು ಅವನ ಸೊತ್ತನ್ನು ಸುಲುಕೊಳ್ಳುವುದು ಹೇಗೆ? ಕಟ್ಟಿ ಹಾಕಿದ ಮೇಲೆ ಅವನ ಮನೆಯನ್ನು ಸುಲುಕೊಂಡಾನು. ಆಮೇನ್. ಈ ಒಂದು ದಿನದಲ್ಲಿ ಏನಪ್ಪ ಇದೊಂದು ವಿಶೇಷತೆ ಅಂದರೆ, ಅನೇಕರ ಜೀವಿತದಲ್ಲಿ ಒಂದು ದೇವರ ಮಕ್ಕಳಂದ್ರೆ ಸಭೆಗೆ ಹೋಗ್ತಾರೆ, ಆರಾಧನೆ ಮಾಡ್ತಾರೆ, ಅಥವಾ ದೇವರನ್ನ ನಂಬಿರ್ತಾರೆ. ಆದರೆ ಅವರಲ್ಲಿ ಬಿಡುಗಡೆ ಆಗ್ತಾ ಇರಲ್ಲ, ಅವರಲ್ಲಿ ಒಂದು ದೇವರ ಕಾರ್ಯ ನಡೀತಾ ಇಲ್ಲ, ಅಥವಾ ಬರೀ ಹೋರಾಟ, ಕಷ್ಟಗಳು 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 ಈ ರೀತಿ ನೋಡೋದು ಅವ್ರ ಜೀವಿತದಲ್ಲಿ ಆಳ್ದು ಹೋಗ್ತಾ ಇದೆ. ಏನಕ್ಕೆ ಅಂದರೆ, ಮೊದಲು ನಿನ್ನ ಜೀವಿತಕ್ಕೆ ವಿರುದ್ಧವಾಗಿ ಏನು ಶತ್ರು ಇದ್ದಾನೆ, ಆ ಶತ್ರುನ ನೀನು ಫಸ್ಟು ಕಟ್ಟಾಕಬೇಕು. ಶತ್ರುನ ಕಟ್ಟಾಕದೆ ನೀನೇ ಮಾನಸಿಕವಾಗಿ ಏನೇ ಉಪವಾಸ ಮಾಡಿ, ಮಾನಸಿಕವಾಗಿ ಏನೇ ಪ್ರಾರ್ಥನೆ ಮಾಡಿದ್ರು ಅದಾಗೋದಿಲ್ಲ. ಮೊದಲು ನಿನ್ನ ಜೀವಿತಕ್ಕೆ ವಿರುದ್ಧವಾಗಿ ಶತ್ರುವಾದವನು ಏನು ಕಾರ್ಯ ಮಾಡ್ತಾನೆ, ಶತ್ರುವನ್ನ ಕಟ್ಟಬೇಕು. ಆ ಶತ್ರುವಾದವನ ಕಳ್ಳ ರೀತಿ, ಯಾವ ರೀತಿ ಕಳ್ಳನ ಏನಕ್ಕೆ ಬರ್ತಾನೆ ಇಲ್ಲಿ? ಕಳ್ಳನ್ನು ಕದ್ದುಕೊಳ್ಳೋದಕ್ಕೂ, ಹಾಳು ಮಾಡೋದಕ್ಕೂ, ಕುಯ್ಯೋದಕ್ಕೂ ಬರ್ತಾನೆ. ಅದರಿಂದ ಈ ಒಂದು ದಿನದಲ್ಲಿ ನಿನ್ನ ಜೀವಿತದಲ್ಲಿ ಹಾಳು ಮಾಡೋಕ್ಕೆ ಶತ್ರು ಆದರೂ ಬಂದಿರುವಾಗ ಆ ಶತ್ರುನ ಫಸ್ಟು ನೀನು ಬಲಿಷ್ಠನನ್ನು ಕಟ್ಟಬೇಕು. ಆ ಬಲಿಷ್ಠನ ಕಟ್ಟಿದ ಮೇಲೆ ನಿನ್ನ ಜೀವಿತಕ್ಕಿರುವಂಥ ಬಂಧನಗಳು, ಹೋರಾಟಗಳು, ತಡೆಗಳೆಲ್ಲ ಬಿಡುಗಡೆ ಆಗೋದುಂಟು. ಅದರಿಂದ ಮೊದಲು ಬಲಿಷ್ಠ ನಿನ್ನ ವಿರುದ್ಧವಾಗಿ, ಏನೇ ಕುಟುಂಬಕ್ಕೆ ವಿರುದ್ಧವಾಗಿ, ಕೆಲಸಕ್ಕೆ ವಿರುದ್ಧವಾಗಿ, ಆತ್ಮಿಕ ಜೀವಿತಕ್ಕೆ ವಿರುದ್ಧವಾಗಿ, ಅಥವಾ ನಿನ್ನ ಪ್ರಾರ್ಥನೆಗೆ ವಿರುದ್ಧವಾಗಿ ಶತ್ರುವಾದವನು ನಿಂತಿದ್ದಾನೆ. ಅದರಿಂದ ಈ ಒಂದು ದಿನದಲ್ಲಿ ಶತ್ರುವನ್ನು ಏನೇ ಇರ್ಬೋದು, ಆ ಕುತಂತ್ರವನ್ನು ನೀನು ಪ್ರಾರ್ಥನೆಯಲ್ಲಿ ಕಟ್ಟು. ನೀನು ಪ್ರಾರ್ಥನೆ ಮಾಡುವಾಗ ಶತ್ರುವಿಗೆ ಒಂದು ಭಯ ಉಂಟಾಗುತ್ತೆ. ನೀನು ಪ್ರಾರ್ಥನೆ ಮಾಡುವಾಗ ಶತ್ರು ನಿನ್ನ ಬಳಿ ಬರಲು ಹೆದರ್ಕೊಬೇಕು. ನೀನು ಪ್ರಾರ್ಥನೆ ಮಾಡುವಾಗ ಕುಟುಂಬದ ಬಳಿ ಬರಲು ಅವನು ಥಿಂಕ್ ಮಾಡಬೇಕು, ಬರಬೇಕೋ ಬೇಡವಾ ಅಂತ. ಯಾಕಂದರೆ ಮೊದಲು ಬಲಿಷ್ಠರನ್ನು ಕಟ್ಟಿ ಹಾಕಿದ ಮೇಲೆ ಆ ಬಲಿಷ್ಠನ ಮನೆಯನ್ನು ಹೊಕ್ಕು ಅವನ ಸೊತ್ತನ್ನು ಸುಲುಕೊಳ್ಳಬಹುದು. ನಿನಗೆ ವಿರುದ್ಧವಾಗಿ, ನಿನ್ನ ಅಭಿವೃದ್ಧಿಗೆ ವಿರುದ್ಧವಾಗಿ, ಅಥವಾ ನಿನ್ನ ಕೆಲಸಕ್ಕೆ ವಿರುದ್ಧವಾಗಿ, ಅಥವಾ ಗರ್ಭಫಲಕ್ಕೆ ವಿರುದ್ಧವಾಗಿ, ಕುಟುಂಬದ ಆಶೀರ್ವಾದ, ಕುಟುಂಬದ ಏಳಿಗೆ, ಕುಟುಂಬದ ಒಂದು ಐಕ್ಯತೆಗೆ ವಿರುದ್ಧವಾಗಿ ಏನೇನು ನಿನ್ನ ಜೀವಿತದಲ್ಲಿ ಕಟ್ಟಿದ್ದಾನೆ ಅವನ್ನೆಲ್ಲವನ್ನು ನೀನು ಬಿಡಿಸ್ಕೊಳ್ಬೇಕು ಅಂದರೆ ಮೊದಲು ಬಲಿಷ್ಠರನ್ನು ಕಟ್ಟಬೇಕು. ಆ ಬಲಿಷ್ಠನ ಕಟ್ಟುವಾಗ ನಿನ್ನ ವಿರುದ್ಧವಾಗಿ ಏನೇನು ಬಂಧಿಸಿದ್ದಾನೆ, ನಿನ್ನ ವಿರುದ್ಧವಾಗಿ ಏನೇನು ಹೋರಾಟ ಮಾಡಿ ಎಲ್ಲವನ್ನು ಕಟ್ಟಿದ್ದಾನೆ, ಅದನ್ನು ಆರಾಮಾಗಿ ದೇವರು ನೀನು ಬಿಚ್ಚಬೋದು. ಮೊದಲು ನಿನ್ನ ಪ್ರಾರ್ಥನೆಯಲ್ಲಿ ಬಲಿಷ್ಠರನ್ನು ಕಟ್ಟು. ಆಗ ಕಟ್ಟುವಾಗ ನಿನ್ನ ಜೀವಿತದಲ್ಲಿ ಒಂದು ವ್ಯತ್ಯಾಸ ಉಂಟಾಗುತ್ತೆ, ನಿನ್ನ ಜೀವಿತದಲ್ಲಿ ಒಂದು ಬದಲಾವಣೆ ಉಂಟಾಗುತ್ತೆ. ಅನೇಕರು ಪ್ರಾರ್ಥನೆ ಮಾಡ್ತಾ ಇರ್ತಾರೆ, ದೇವರೇ ಅನಾರೋಗ್ಯ ಅನಾರೋಗ್ಯ, ಕೆಲ್ಸಕ್ಕೆ ಹೋಗ್ತಾರೆ, ದುಡಿಯೋ ದುಡ್ಡೆಲ್ಲ ಹಾಸ್ಪಿಟ್ಲಿಗೆ ಹೋಗುತ್ತೆ, ದುಡಿಯೋ ದುಡ್ಡೆಲ್ಲ ಕುಟುಂಬದಲ್ಲಿ ಸಮಾಧಾನನೇ ಇರಲ್ಲ, ಎಷ್ಟು ದುಡಿದ್ರು ಸಮಾಧಾನ ಇರಲ್ಲ. ಈ ರೀತಿ ಪ್ರಾರ್ಥನೆ ಮಾಡ್ತಾರೆ, ಪ್ರಾರ್ಥನೆಯಲ್ಲಿ ನೇನಿಲ್ಲಕ್ಕಾಗ್ತಿಲ್ಲ. ಏನಕ್ಕಂದರೆ ಶತ್ರು ಅದನ್ನು ವಿರುದ್ಧವಾಗಿರುವಂಥ ಎಲ್ಲ ಆಶೀರ್ವಾದನ ಒಂದು ತಡೆ ಮಾಡ್ತಾ ಇರ್ತಾನೆ. ಅದಕ್ಕಾಗಿ ಶತ್ರುನ ಫಸ್ಟು ನಿನ್ನ ಕಟ್ಟಬೇಕು. ಬಲಿಷ್ಠನ ನೀನು ಕಟ್ಟುವಾಗ ಆ ಬಲಿಷ್ಠ ನಿನ್ನ ವಿರುದ್ಧವಾಗಿ ಏನೇನು ಕಟ್ಕೊಂಡಿದ್ದಾನೆ ಅವೆಲ್ಲವನ್ನು ನೀನು ಸುಲ್ಕೊಬೋದು. ಸುಲ್ಕೊಬೇಕು ಅಂದರೆ ಮೊದಲು ಬಲಿಷ್ಠನ ನೀನು ಪ್ರಾರ್ಥನೆ ಒಟ್ಟಿಗೆ ಕಟ್ಟಬೇಕು. ಎಡೆಬಿಡದೆ ಪ್ರಾರ್ಥಿಸಿ, ಎದ್ದೇಳಿ, ಬೆಳಗ್ಗೆ ಎದ್ದು ಮಕ್ಕಳಿಗೋಸ್ಕರ, ಕುಟುಂಬಕ್ಕೋಸ್ಕರ, ಕೆಲಸ ಕಾರ್ಯಕ್ಕೋಸ್ಕರ, ನಿಮ್ಮ ಜೀವಿತಕ್ಕೋಸ್ಕರ, ಕುಟುಂಬದ ಐಕ್ಯತೆಗೋಸ್ಕರ ಪ್ರಾರ್ಥನೆ ಮಾಡಿ. ನಿಮ್ಮ ಪ್ರಾರ್ಥನೆಯಲ್ಲಿ ಬಿಡುಗಡೆ ಉಂಟು, ನಿನ್ನ ಪ್ರಾರ್ಥನೆಯಲ್ಲಿ ಅದ್ಭುತ ಉಂಟು, ನಿನ್ನ ಪ್ರಾರ್ಥನೆ ತಂದೆಯ ದೇವರು ಕೇಳುವುದುಂಟು. ಯಾಕಂದರೆ ನಿನ್ನ ಪ್ರಾರ್ಥನೆ ಅಷ್ಟು ಬಲ ಇದೆ ಪ್ರಿಯ ದೇವರ ಮಗುವೆ. ನೀನು ಪ್ರಾರ್ಥನೆಯಲ್ಲಿ ಕೇರ್ಲೆಸ್ ಮಾಡಬೇಡ. ನೀನು ಪ್ರಾರ್ಥನೆ ಮಾಡಿದ್ರೆ ಸುಮ್ಮನೆ ಕೂರೋದು ಬೇಕಿಲ್ಲ. ಈ ದಿನ ನೀನು ನಂಬಿಕೆಯಿಂದ ಪ್ರಾರ್ಥನೆ ಮಾಡುವುದಾದರೆ ನಿನ್ನ ವಿರುದ್ಧವಾಗಿ, ನಿನ್ನ ಕುಟುಂಬಕ್ಕೆ ವಿರುದ್ಧವಾಗಿ, ನಿನ್ನ ಯಜಮಾನರಿಗೆ ವಿರುದ್ಧವಾಗಿ, ನಿನ್ನ ಗಂಡನಿಗೆ, ನಿನ್ನ ಅತ್ತೆ ಮಾವಿಗೆ ವಿರುದ್ಧವಾಗಿ, ಕೆಲಸಕ್ಕೆ ವಿರುದ್ಧವಾಗಿ, ಗರ್ಭಫಲಕ್ಕೆ ವಿರುದ್ಧವಾಗಿ ಬಲಿಷ್ಠನಿರ್ಬೋದು. ಆ ಬಲಿಷ್ಠನ ಕಟ್ಟುವಂಥ ಶಕ್ತಿ ನಿನಗೆ ಕೊಟ್ಟಿದ್ದಾರೆ. ಅದಕ್ಕಾಗಿ ಮೊದಲು ಬಲಿಷ್ಠನನ್ನು ಈ ದಿನ ಕಟ್ಟಬೇಕು. ಆಮೇಲೆ ಆ ಬಲಿಷ್ಠನು ನಿನ್ನಲ್ಲಿ ಏನೇನು ಸುಲ್ಕೊಂಡಿದ್ದಾನೆ ಅವೆಲ್ಲವನ್ನು ಸಹ ನೀನು ಸುಲ್ಕೊಬೋದು. ಅದಕ್ಕಾಗಿ ಈ ದಿನ ಪ್ರಾರ್ಥನೆಯಲ್ಲಿ ಬಲಗೊಳ್ಳಿ. ಪ್ರಾರ್ಥನೆ ಬಲಗೊಂಡು ಬಲಿಷ್ಠನ ಕಟ್ಟು ಪ್ರಿಯ ದೇವರ ಮಗುವೆ. ಕಟ್ಟುವಾಗ ನಿನ್ನ ಜೀವಿತದಲ್ಲಿ ಆತನು ನಿನ್ನ ಜೀವಿತದಲ್ಲಿ ಬಲವಾದ ಕಾರ್ಯ ನಡೆಸ್ತಾರೆ. ಅದಕ್ಕಾಗಿ ಈ ಮುಂಜಾನೆ ವೇಳೆಯಲ್ಲಿ ಈ ವಾಕ್ಯ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಪ್ರಿಯ ದೇವರ ಮಕ್ಕಳೇ, ಅನೇಕರು ಈ ವಾಕ್ಯವನ್ನು ಕೇಳ್ತಾ ಇದ್ದಾರೆ. ವಾಕ್ಯವನ್ನು ಕೇಳಿ ವಾಕ್ಯನ ಬಿಡುಗಡೆ ಆಗಬೇಕು ಅಂದರೆ ನೀವು ಈ ವಾಕ್ಯನ ಇತರರಿಗೆ ಶೇರ್ ಮಾಡಿ ಪ್ರಿಯ ದೇವರ ಮಕ್ಕಳೇ. ಅನೇಕರು ಈ ವಾಕ್ಯದ ಮುಖಾಂತರ ಬಲ ಹೊಂದ್ಕೊಂತಾರೆ. ಮಾತ್ರವಲ್ಲದೆ ನಿಮ್ಮ ಪ್ರಾರ್ಥನೆ ಮನವಿ ಏನಾದರೂ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ, ನಾವು ಪ್ರಾರ್ಥಿಸ್ತೀವಿ ಇತರ. ಅದಕ್ಕಾಗಿ ಈ ಒಂದು ವಾಕ್ಯ ಮುಖಾಂತರ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.